ಕಾರ್ ತಗೊಂತಾಳಂಬ್ರಿ ಕಾರ್.
ಎಸ್, ನನ್ನ ತಂಗಿ ಸಮೇತ ಬಂದ್ಲು. ಹಾಯ್ ಮಾಡು.
ಇಲ್ಲ, ಹಳೆ ಕಾರ ಅಂತ. ತಂಪಲ್ಲ, ಅದಕ್ಕೆ ಕೂಲ್ ಹಾಕುದು.
ಕಣಿಗ ಕಮ್ಮಿ ಆಯ್ತು.
ಸಬ್ಸ್ಕ್ರೈಬ್ ಮಾಡಿ.
ಎಲ್ಲರಿಗೂ ನಮಸ್ಕಾರ, ನಾನು the wonder girl Akshu. ಇವತ್ತು ನಾ ಎಲ್ಲಿಗೆ ಹೊರಟಿದ್ದೆ ಗೊತ್ತಾ? ನಮ್ಮ ಕಾರ್ ಒಂದು ಸರ್ವಿಸಿಗೆ ಬಂದಿತ್ತು. ಸೊ ಸರ್ವಿಸಿಗೆ ಕೊಡ್ಬೇಕಂತೇಳಿ ಹೇಳಿ ಈ ಸಲ ಎಣಿಸ್ಕೊಂಡಿದ್ದೆ, ನಾನೇ ಡ್ರೈವ್ ಮಾಡ್ಕೊಂಡು ತಗೊಂಡೋಗಿ ಕೊಟ್ಟಿಗೆ ಬತ್ತೆ ಅಂತೇಳಿ ಹೇಳಿ. ಅದಕ್ಕೆ ಈಗ ನಾನು ಕಾರ್ ಸರ್ವಿಸಿಗೆ ಅಂತೇಳಿ ಹೇಳಿ ಉಡುಪಿಗೆ ಹೋಗ್ತಾ ಇದ್ದೀನಿ. ಮತ್ತು ಇವತ್ತು ನವರಾತ್ರಿಯೇ ಆರಂಭ, ಇವತ್ತು ಫಸ್ಟ್ ನವರಾತ್ರಿ. ಸೊ ಫಸ್ಟ್ ನವರಾತ್ರಿಗೆ ಒಂದು ದೇವಸ್ಥಾನಕ್ಕೆ ಹೋಗಿ ಬಪ್ಪ ಅಂತೇಳಿ ಹೇಳಿ ಸಮೇತ ಪ್ಲ್ಯಾನ್ ಹಾಕೊಂಡಿದ್ದೆ. ಕಾಂಬ ಎಂತ ಅಂತೇಳಿ ನನಗೂ ಗೊತ್ತಿಲ್ಲ, ಕಾಣಕ ಹೋಗುವಂಥ ಪ್ಲ್ಯಾನ್ ಉಂಟು. ನೋಡೋಣ ಏನಾಗುತ್ತೆ ಅಂತ. ಮತ್ತಿನ್ನೊಂದು ಏನಂತೇಳಿ ಹೇಳ್ರೆ, ಬಂದೆ, ಏನೋ ಮರ್ತು ಬಿಟ್ಟು ಬಂದಿದ್ದೆ, ತಕೋಬೇಕಿತ್ತು. ಎಸ್, ನನ್ನ ತಂಗಿ ಸಮೇತ ಬಂದ್ಲು. ಹಾಯ್ ಮಾಡು. ಓಕೆ, ಬಾಯ್, ಹೊರಡ್ತೇವೆ ನಾವು. ನಾವು ಈಗ ಬ್ರಹ್ಮಾವರ ದಾಟಿ ಎಲ್ಲ ಇದು ಆರೂರ ಉಪ್ಪೂರ MZ ಏನೋ ಒಂದು ಪ್ರದೇಶದಲ್ಲಿದ್ದೇವೆ. ನಾನು ಆ್ಯಕ್ಚುಲಿ ಇಲ್ಲಿ ತನಕ ಎಲ್ಲ ಬಂದಿದ್ದೆ ಕಾರಂಗೆ, ಆದರೆ ಈ ಇದಕ್ಕಿಂತ ಲೈನ್ಗಿಂತ ಮುಂದೆ ಯಾವತ್ತೂ ನಾನು ಓಡಿಸ್ಲಿಲ್ಲ. ಇವತ್ತೇ ಫಸ್ಟ್ ಟೈಮ್ ಆಗ್ಬೋದು. ಉಡುಪಿಗೆಲ್ಲ ಹೋಗೇ ಇಲ್ಲ ನಾನು ಇವತ್ತು ಕಾರಲ್ಲಿ. ಇವತ್ತೇ ಫಸ್ಟ್ ಟೈಮ್ ಉಡುಪಿಗೆ ಹೊತ್ತಿರ್ಬೋದು ನಾನು. ನನ್ನ ಮೊದಲ ಅನುಭವ ಕಾರಲ್ಲಿ. ಆಂಟಿ ನಿಲ್ಲಿ ಆಂಟಿ, ಅಕ್ಕ ನಿಲ್ಲಿ ಅಕ್ಕ.
ಸರ್ವಿಸಿಗೆ.
ಸರ್ವಿಸಿಗೆ. ನಿಂಗೆ ಮೊನ್ನೆ ಎಂತ ಆಯ್ತು ಗೊತ್ತಾ?
ನೀ ಆ ಲೈನು ಇಲ್ಲ, ಮಧ್ಯೆ ಹೋಗ್ಬೇಡ.
ಯಾವ ಲೈನಿಗೆ ಬೇಕಾರೋ ಇಲ್ಲ, ಹೈವೇ.
ಅದ ನಂಗೂ ಗೊತ್ತಿತ್ತು.
ಈ ಹೊಳಿ ಇತ್ತಲ್ಲ, ಇದು ಕಲ್ಯಾಣಪುರ ಹೊಳಿಯ ಉಪ್ಪೂರು ಹೊಳಿಯ ಗೊತ್ತಿಲ್ಲ ಮಾರ್ರೆ. ಕಲ್ಯಾಣಪುರ ಅಲ್ಲ ಇದು?
ನಂಗೆ ಗೊತ್ತಿಲ್ಲ.
ಕಲ್ಯಾಣಪುರನೇ ಅನ್ಸುತ್ತೆ. ಈ ಹೊಳಿ ಎಲ್ಲ ಯಾವತ್ತೂ ನನ್ನ ಕಾರಲ್ಲಿ ಬರ್ಲೇ ಇಲ್ಲ, ಈ ಹೊಳಿ ಹತ್ರ ಅಲ್ಲ.
ನಾವು ಇದಕ್ಕೆ ಬಂದೆ ಫಸ್ಟ್ ಅಲ್ಲ ಇವಾಗ ಕಾರಲ್ಲಿ.
ಅಂದ್ರೆ ನಾನೇ ಬಿಟ್ಕೊಂಡು ಬಂದದ್ದು ಫಸ್ಟ್. ನಾನು ಪ್ರತಿ ಸಲ ಬ್ರಹ್ಮಾವರಕ್ಕೆ ಬಂದ ಅವ್ರ ಡ್ರೈವರ್ನ ಕಲಿತಿದ್ದೆ, ಬನ್ನಿ ಸರ್ ಅನ್ಕೊಂಡು ಹೇಳಿ.
ಅಲ್ಲ, ಅವ್ರು ಪಿಕಪ್ ಮಾಡ್ತಿದ್ವಿ.
ಪಿಕ್ ಮಾಡ್ತೀವಿ.
ಸರ್ವಿಸ್ ಅವೈಲೇಬಲ್ ಇತ್ತು.
ಸರ್ವಿಸಿಗೆ ಪಿಕಪ್ ಡ್ರಾಪ್ ಅವೈಲೇಬಲ್ ಇತ್ತು. ನಾವು ಅದಕ್ಕೆ ಅವರನ್ನೇ ಕರೆಸ್ತೀವಿ. ಈ ಸಲ ನಾನೇ ಕಾಮ ನಾನೇ ಹೋಗ್ತೆ, ಏನಾಗತ್ತೆ ನೋಡೋಣ ಅಂತ ಹೇಳಿ ನಾನೇ ಕಾರ್ ಬಿಡ್ತಾ ಇದ್ದೆ. ಅಲ್ಲಿ ಇದು ತೋರ್ತಿತ್ತಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗ್, ಅದು ಮಣಿಪಾಲ್. ಇಲ್ಲಿಂದ ಮಣಿಪಾಲ್ ಎಷ್ಟು ಚಂದ ತೋರ್ತ. ಇವ್ರಿಬ್ಬರು ಎಂತ ಹುಡ್ಕಂತಿದ್ದಾರ, ನಾ ಮುಂದೆ ಹೋಯ್ತು, ನಾ ಮುಂದೆ ಹೋಯ್ತು ಅಂತ. ಏನಾದ್ರು ಮಾಡ್ಕೊಂಡಿಯಪ್ಪ, ನಾನಂತೂ ಹಿಂಗ್ ಬರ್ತೆ. ಅಯ್ಯೋ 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 ಅಯ್ಯೋ,
ಒಟ್ಟು ಬಿಡುದು.
ರಾಮಚಂದ್ರಗಾಗಿ.
ಎಸ್, ಮಾಡ್ತಿದ್ಯಾ?
ಬರ್ಲ ಅನ್ಸುತ್ತ.
ಬಂತು ಮಾತಿ ಮಣಿಪಾಲ್. ಇಲ್ಲಿ ಇಲ್ಲಿ ಹೋಟ್ಲ್ ಇತ್ತಲ್ಲ, ಹೋಟ್ಲಿಂದ ಸ್ವಲ್ಪ ಹಿಂದೆ.
ಹಾ, ಬಂತ್ ಬಂತ್, ಕರೆಕ್ಟ್ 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 ಕರೆಕ್ಟ್.
ನೀ ಯಾರು ಮರತ್ಯ? ಎಷ್ಟೆಲ್ಲ ಬಂದೆ ತಡೆ.
ಇಲ್ಲ, ಫ್ಲೈ.
ಈ ಫ್ಲೈ ಓವರಿಗೆ ಹೋಪ್ಕೆ ಇಲ್ಲ ನಾವು ರಕ್ಷಿತಾ. ಇಲ್ಲೇ ನಮ್ಗೀಗ ಅಲ್ಲೊಂದು ಗಾಡಿ ನಿಂತಿತ್ತಲ್ಲ, ಅಲ್ಲೇ ಬರುತ್ತೆ. ನಂಗೆ ಹೆಂಗ ನೆನಪಂದ್ರೆ, ಆ ಮಣಿಪಾಲ್ ಇನ್ನು ಹೋಟ್ಲ್ ಇತ್ತಲ್ಲ, ಅಲ್ಲಿ ಒಂದ್ಸಲ, ಅಲ್ಲಿಂದ ಒಂದ್ಸಲ ಬಸ್ ಹತ್ತಿ ನಮ್ಮ ಮನೆಗೆ ಹೋಗಿದ್ದೆ ಅವತ್ತು. ಗಾಡಿ ಅಲ್ಲಿ ಇಟ್ಟಿಕ್ಕೆ, ಅಂದ್ರೆ ನಾನು ಅವರು ಡ್ರೈವರ್ ಒಟ್ಟಿಗೆ ಹೊತ್ತು ಗಾಡಿ ಅಲ್ಲಿ ಇಟ್ಟಿಕ್ಕೆ, ಅಲ್ಲಿಂದ ಸೀರೆ ಹತ್ಕೊಂಡು ಬ್ರಹ್ಮ ಬಸ್ ಹತ್ತಿ ಮನೆಗೆ ಹೋಗಿದ್ದೆ. ಹಂಗೆ ನಂಗೆ ನೆನಪಿಲ್ದೆ ಇದ್ದೆ ಇದ್ದೆ ಇದ್ದೆ. ಎಸ್, ನಮ್ಮ ಶೋರೂಮ್ ಬಂದಿತ್ತು.
ಪ್ರಮೋಟ್ ಮಾಡುವ ಕಾಂಚನ ಉಂಡೆ. ನಿನ್ ಪ್ರಮೋಷನ್ ಅವ್ರಿಗೆ ಬೇಕಾಯ್ತಾ ಅಂತ ವಿಡಿಯೋ ಮಾಡೋದಕ್ಕೆ ನಿಂಗೊಂದು ವಿಡಿಯೋ ಹುಚ್ಚೊಳಗೆ.
ಸುಮ್ಮನೆ ಬಾಯ್ ಮುಚ್ಚು. ಆ ಹೆಂಡತಿ ತಗೊಂಡು ಗೊತ್ತಿದೆ. ಸರ್ವಿಸಿಗೆ, ಹೌದು. ಮುಂದೆ ಹೋಗ್ಬೇಕಾ? ಸಖತ್ತಿದೆ ಇದು. ಅಲ್ಲೇ ಅಷ್ಟು ದೂರದಿಂದ ಒಂದು ಬಸ್ ಸ್ಟಾಪ್ ಹತ್ರ ಬಂದಿದ್ದೆ. ವಾಸನೆ ಬರುತ್ತೆ, ಇದೊಂದು ವಾಸನೆ ಅಂತಿದ್ರೆ.
ಕಾರ್ ತಗೊಂತಾಳಂಬ್ರಿ. ಕಾರ್ ಸರ್ವಿಸ್ ಬಂದ್ಕ ಶೋರೂಮಿಗೆ ಬಂದಿದೆ.
ಸರಿ, ಕಣ್ಕೊಂಡು ಹೋಯ್ಕ್ ಮರತ್ಯಾ? ನಾನು ಒಂದ್ಸಲ ಕಣ್ಕಂತೆ ಬಿಡು. ನಾನು ಎಸ್ಟಿಮೇಷನ್ ಎಲ್ಲ ಮಾಡಿಸಿ ಆಯ್ತು ನಾನು.
ಇನ್ ತಕೊಂಬದಷ್ಟು.
ಇದೆ. ಹೌದು, the wonder girl Lakshu ಅಂತೇಳಿ ಹೇಳಿ ಪುರ್ಸೊತ್ತ ಕಾಣಿ ಅಕ್ಕ.
ಸಬ್ಸ್ಕ್ರೈಬ್ ಮಾಡಿ.
ಮತ್ತೆ ಈ ಹೆಸರೇ ಕೇಳ ನಾನು.
ಅದು ಹಿಡ್ಕೊಂಡು ಹೋಪ ಮನೆ.
ಇಲ್ಲ, ಹಳೆ ಕಾರ ಅಲ್ದ ಇದೆಲ್ಲ ಇದಾ? 8 ಲಕ್ಷ ಇತ್ತು ಮಾಡ್ತಿದ್ದ.
ಆಗಸ್ಟ್ 25th, ಆಗ October 25th new car launch ಆಗ್ತಾವ.
ಹೌದಾ? ಯಾವುದು? ವೆನ್ಯೂದಾ?
ನಾನು ಹೇಳ್ತೇನೆ.
ಫೋನ್ ಮಾಡ್ತೀರಿಯಾ?
ನಂಬರ್
ಮ್ಯೂಟ್ ಮಾಡಿ ಮರತ್ಯಾ?
ಕಾರ್ ಕಲೀಲಿಕ್ಕೆ.
ಹೌದು.
ನೀವೆಲ್ಲ.
ನಾವೀಗ ಕಾರನ್ನ ಇದಕ್ಕೆ ಇಟ್ಟು ಬಂದೆ, ಸರ್ವಿಸಿಗೆ ಇಟ್ಟು ಬಂದೆ. ಸೊ ಇಲ್ಲಿ ಡ್ರಾಪ್ ಮಾಡ್ತಾರೆ ಅಂತ ಹೇಳಿದ್ರು ಬಸ್ ಸ್ಟಾಪಿಗೆ. ಸೊ ಡ್ರಾಪ್ ತಗೊಳ್ಳುವ ಅಂತೇಳಿ ಹೇಳಿ. ಹಲೋ ಮೇಡಮ್ ಅವರು ಮೆಹಂದಿ ಹಾಕ್ಸ್ಕೊಳ್ತ್ರಂತೆ.
मैं आपको ये बता
ಏ ಕಿತ್ನೆ ಕಾ?
50 रहेगा।
ವೈ ಇದಕ್ಕಲ್ಲ ನಿಮಗೆ.
इसी टाइप में आ जाएगा, इससे अच्छा ही आएगा। 50 रुपीज़ रहेगा। इससे वन आएगा ऐसे इधर से।
ವೈಟ್.
ಓಕೆ, ಇದೆ ಇದೆ ಇದೆ.
ಟನ್ ಟಡನ್ ಟಡೈ.
ರೆಡ್ ಅಂತ.
ಕಾರ್ ಸರ್ವಿಸ್
ಈಗ.
ನನಗೆ ಕಾರ್ ಡ್ರೈವ್ ಮಾಡಬೇಕಿಲ್ಲ ಅಂದರೆ ನಾನು ಸಹ ಹಾಕ್ಕೊಳ್ತಿದ್ದೆ. ವಾ, ನಾವು ಕಾರ್ ಸರ್ವಿಸಿಗಂತ ಎಣಿಸಿ ಬಂದು ಸುಮಾರು ಕಡೆ ಆಯ್ತು. ಈಗ ಉಚ್ಚಿಲಕ್ಕೆ ಹೋಗಿ ಬಂತು. ಇವಾಗ ಇಲ್ಲಿ ಹೊಸ್ತಿಗೆ ಸ್ವಲ್ಪ ಸಾಮಾನು ಸಹ ಪರ್ಚೇಸ್ ಮಾಡ್ತು. ನನ್ನ ತಂಗಿ ಮೆಹಂದಿ ಸಹ ಹಾಕಂತಿದ್ಲು.
वो अभी पानी से निकाल दोगे, थोड़ा लाइट कलर रहेगा ना, तो जल्दी कलर ज़्यादा डार्क नहीं आएगा।
ಓ, ಚಂದ ಆಯ್ತಲ್ಲ? आपका नाम?
यस।
ಯಶ್.
ಆಗಲೇ ಹೇಳ್ರ.
ಮದ್ರಂಗಿ ತಂಪಲ್ಲ, ಅದಕ್ಕೆ ಕೂಲ್ ಹಾಕುದು.
ಒಂದು ಇಲ್ಲೆಲ್ಲ ಇಲ್ವಾ?
हो गया, आपकी चॉइस करना है।
ಈ ಥರ ಮಾಡಿ.
वो तो इधर तक हो जाएगा।
ಸ್ನ್ಯಾಪ್ ಆಗ್ತಿದ್ಯಾ? ಚಂದ ಆಯ್ತು. ನನ್ನ ಕೈಯಲ್ಲಿ ಇಲ್ಲ. ಗಾಡಿ ಸರ್ವಿಸ್ ಆಯಿತು. ಸೊ ಮನೆಗೆ ಹೋಗ್ತಿದ್ದೇವೆ. ಬಾಯ್.
ಮನೆಗೆ ಹೋಗ್ತಾ ಇದ್ದೇವೆ.
ಯಾರ ಹತ್ರ?
ಬೆಳಗ್ಗೆಯಿಂದ ಸಂಜೆವರೆಗೂ ಆಗಿದ್ದು ನಮ್ಮದು.
ಓ, ಈ ಗಾಡಿ ಏನೋ ಕನ್ಸ್ಕೊಂಡಿದ್ದೆ ಅಲ್ಲಿ. ಇವ್ರು ಒಂದು ಲೇಬರ್ ಇದ್ರ ಒಂದೊಂದಕ್ಕೂ ಹಾಕುದೆಂತ ಮಾಡದ್ಯಾ?
ಅದು ಅವ್ರು ಮತ್ತೆ ಶೋರೂಮ್ ನಡ್ಸು ಬೇಡ್ದ.
ಇದೆಂತ ಕ್ಯಾಂಪ್ ಎಂತದ್ದು ಮಾಡ್ತಾರಂದ್ರೆ ಕಣ್ಣ.
ಅಂಬಾರಿ.
ನೆಕ್ಸ್ಟ್ ಟೈಮ್ ಕ್ಯಾಂಪ್ ಇಪ್ಪತ್ತಿಂಗೆ ಹೋಗಪ್ಪ ನಾವು. ಕ್ಯಾಂಪ್ ಇಪ್ಪತ್ತಿಂಗೆ ಹೇಳಿ ಬಂತು.
ಆನ್ ಆನ್ ಇಟ್ಟಿದ್ದೇನೆ ನಾನು ವಿಡಿಯೋ.
ಇಟ್ಟಿಲ್ಲ.
ನೀ ದುರ್ಗಮ್ಮ ಬಸ್.
ಬೇಡ ಬಿಡು, ಸಾಕು ಬಿಡು. ಬೇಡ.
ದುರ್ಗಮ್ಮ ಬಸ್ ಅದಿದೆ ಸ್ಟ್ರೈಟು.
ಮನೆಗೆ ಹೋಗಿ ಮಾಡು, ಸಾಕು. ತಾಲಿ ಎಲ್ಲ ಗಿರ್ರು ಹುಟ್ಕಂಗಿತ್ತು ನಮ್ಮಲ್ಲಿ.
ಓಕೆ, ಕಟ್ ಮಾಡ್ಲಾ?
ಹ್ಞೂ. ಟೈಮ್ ಎಷ್ಟು? ಟೈಮ್ ತೋರಿಸಿದಿ. 17:28, ಮಂಡೇ.
5:28.
12. ಪೆಟ್ರೋಲ್ ಹಾಕಿ, ಫುಲ್ ಹಾಕಿ. ನಾನು ಸ್ಟಾಪ್ ಹೇಳ್ತೀನಿ. ಪೆಟ್ರೋಲ್ ಎಲ್ಲಿಯಾ? ಅಲ್ಲೆಂತ ತೋರಿಸ್ತೇವೆ?
ಅಲ್ಲಿ ತೋರ್ಸು.
ಅಲ್ಲಿ ತೋರ್ಸು.
ಒಂದ್ಸಲ ಆಫ್ ಮಾಡಿ.
ವಾಲ್ಯೂಮ್. ಓ, ಇದು ಡೆನ್ಸಿಟಿ ಕಮ್ಮಿ ಇತ್ತು ಮನೆದಿರೋದೀಗ.
ಅದು ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಿ.
ಸ್ಟಾಪ್, ಸ್ಟಾಪ್, ಸಾಕು. ಡೆನ್ಸಿಟಿ ಕಮ್ಮಿ ಇರುವ ಕಾರಣ ಸ್ವಲ್ಪ ಹಾಕಿದ್ದೇವೆ. 611, 611ಕ್ಕೆ 5 ಲೀಟರ್ ಸಾಕು.
5 ಲೀಟ್ರ್ ಬಂತು.
ಟಡನ್ ಟಡೈ.
ಓ, ಈಗ ತೋರಿಸ್ತಾ ಇದೆ.
ಎಲ್ಲಿ? Low fuel, low fuel, okay. ಅದು 12 ತೋರ್ಸತ್ ಕಾಣ್. ಈಗ ಇಷ್ಟು 600 ರೂಪಾಯಿ ಪೆಟ್ರೋಲ್ ಬೆಲೆ ಇದೆಯಾ?
ಹೋಗ್ತಾ ಇಲ್ಲ, 12 ತೋರಿಸ್ತಾ ಇದೆ.
ಅದೇ.
ಡೆನ್ಸಿಟಿ ಕೇಳ.
ಡೆನ್ಸಿಟಿ 748. ಈಗ ಕಾಣೀಗ ಕಮ್ಮಿ ಆತಿತ್ತು.
12 ಇತ್ತು, ಇವಾಗ 11.
11 ಇದೆ. ನಾವು ಪೆಟ್ರೋಲ್, ನಮ್ಮ ಗಾಡಿ ಪೆಟ್ರೋಲ್ ಹಾಕಿದ್ರ ಮೇಲೆ ಜಾಸ್ತಿ ಹಪ್ಪುದಲ್ಲ, ಕಮ್ಮಿ ಹಪ್ಪು.
What's the mistake?
ಹತ್ತಾಯ್ತಾಗ, ಹತ್ತಾಯ್ತಾಗ. 1 ಕಿಲೋಮೀಟರ್ ಬಂದಿಲ್ಲ, ಅದು ಹತ್ತಾಯ್ತು. ಎಸಿ ಗಿಸಿ ಏನು ಹಾಕ್ಲೆ.
ಹಾಕಿ ಬಿಡು.
ಒಂದ್ ನಾಲ್ಕೈದು ಜನ ಯಾರು ರಿಪೇರಿ ಮಾಡಿದವರ, ಸರ್ವಿಸ್ ಕೊಟ್ಟವರ, ಗಾಡಿ ಇದು ಮಾಡಿದವ್ರು ಎಲ್ಲರೂ ಕೂತ್ಕೊಂಡು ಕಾಣಿ. ಮ್ಯಾಗಿ ಮಾಡ್ತಂತೆ ಮ್ಯಾಗಿ. ಓ, ಇಲ್ಲೆಲ್ಲ ಬಾಗ್ದಾಕಿರಲ್ಲ ಈಗ ಹೋಟ್ಲ್ ವಾಪಸ್. ಇವ್ರು ಮೊನ್ನೆ ಅಷ್ಟೇ ಹೋಟ್ಲ್ ರಿಪೇರಿ ಎಲ್ಲ ಮಾಡ್ದಷ್ಟೇ ಮಾಡಿ. ಇನ್ನು ಇವರು ಇದು ಇದು ಮಾಡೋದು ಸ್ವಲ್ಪ ಹತ್ರ. ಏ ಮಾಡ.
ವಿಡಿಯೋ ಆನ್ ಆಲ್ರೆಡಿ ಆನ್ ಅಲ್ಲ ಇದೆ.
ಮ್ಯಾಗಿ ಮಾಡ್ದಂತೆ ಮ್ಯಾಗಿ.
ಕೊಡು ಹಾರ್ನ್. ಏಯ್ ಏಯ್.
ಮ್ಯಾಗಿ ಎಲ್ಲ ಬಗ್ದಾಕಿರ.
ಬೇಡ, ಹೋಗೋಣ ಮನೆಗೆ ಹೋಗಪ್ಪಕ್ನೆ, ರಗಳೇ ಬೇಡ.
ಯಾವ ಹೋಟ್ಲಿಗೆ ಬಂತು? ಎಸ್, ನಾವು ಉಡುಪಿಯಿಂದ ಬಂದು ಬಾರ್ಕೂರಾಗೆ ದೋಸೆ ತಿಂತಿತ್ತು ಮೆಹಂದಿ. ಓಕೆ, ತಿಂಬ ಬಾ. ಸಾಕು ಸಾಕು ಸಾಕು, ತಿಂಬ ತಿಂಬ.